ಹಾಯ್ ನಮಸ್ತೆ, ವಧು serialನ ತೊಂಬತ್ಮೂರನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರ್ಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಅಣ್ಣನ ಬಗ್ಗೆ ಮಾತಾಡೋದಕ್ಕೆ ನೀನ್ ಯಾರು? ಫಸ್ಟ್ ಆಫ್ ಆಲ್ ನೀನ್ ಅದಕ್ಕೆ ಯೋಗ್ಯನೂ ಅಲ್ಲ. ಲಿಸನ್, ಇದೇ ಫಸ್ಟ್ ಅಂಡ್ ಲಾಸ್ಟ್. ಮೇಲೆ ಅವನ ಹೆಸರು ನಿನ್ ಬಾಯಲ್ಲಿ ಬರಬಾರ್ದು. Better understand. Priyanka ಸಾರ್ಥಕ್ಗೆ ತುಂಬಾ ಕೋಪದಿಂದ ಹತ್ಕೊಂಡು ಬೇಜಾರಿಂದ ಹೇಳ್ತಾಳೆ. ಸಾರ್ಥಕ್, ಯಾಕಂಗ್ ಹೇಳ್ತಾ ಇದೀಯಾ ನೀನು? ಅವನು ಎಲ್ರು ನಮ್ ಫ್ಯಾಮಿಲಿ ತಾನೆ. ಇನ್ಫ್ಯಾಕ್ಟ್ ಅಮ್ಮ ನಿನ್ನ ಮದ್ವೆ ಆಗು ಅಂತ ಅಂದಿದ್ದಕ್ಕೆ ನಾನ್ ನಿನ್ನ ಮದ್ವೆ ಆಗಿದ್ದು. ಸಾರ್ಥಕ್ ಪ್ರಿಯಾಂಕಾಗ್ ಹೇಳ್ತಾನೆ. ಅದಕ್ಕೆ ಪ್ರಿಯಾಂಕಾ ಇಲ್ಲ ಅಂತಿದ್ರೆ ಮದ್ವೆ ಆಗ್ತಾ ಇರ್ಲಿಲ್ವಾ? ನಿನ್ನ ಮದ್ವೆ ಆಗೋದ್ರಿಂದ ಪ್ರೀತಮ್ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ತಾನೇ ನಮ್ಮಮ್ಮ ನಿಮ್ಮಮ್ಮನ ಹತ್ರ ಕೇಳಿ ನನ್ಗೂ ನಿನ್ಗೂ ಮದ್ವೆ ಮಾಡಿಸಿದ್ದು. ಪ್ರಿಯಾಂಕಾ, ಅದೇ ನಿಮ್ಮಮ್ಮ ಮಾಡಿದ ದೊಡ್ಡ ತಪ್ಪು. ನನ್ ಪಾಡಿಗೆ ನನ್ನನ್ನು ಬಿಟ್ಬಿಡ್ಬೇಕಿತ್ತು. ನಮ್ಮಮ್ಮ ಯಾರಾದ್ರೂ ಬಂದು ನಿಮ್ಮ ಹತ್ರ ಕಾಲಿಗೆ ಬಿದ್ದು ಬೇಡ್ಕೊಂಡಿದ್ವಾ ನಮ್ಗೆ ಈ ಮದ್ವೆ ಮಾಡಿಸಿ ಅಂತ? ನನ್ ಪಾಡಿಗೆ ನನ್ನನ್ನು ಬಿಟ್ಬಿಡ್ಬೇಕಿತ್ತು, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡ್ಬೇಕಿತ್ತು, ಹೇಗೋ ಇರ್ತಾ ಇದ್ವಿ. ಯಾಕೆ ಈ drama, ಎಲ್ಲ drama ಎಲ್ಲರ ಮುಂದೆ ಮೆಚ್ಚುಗೆ ಪಡೆಯೋದಕ್ಕೋಸ್ಕರ ನನ್ನನ್ನು ಮದುವೆ ಮಾಡ್ಕೊಂಡಿದ್ದು. ಪ್ರಿಯಾಂಕಾ ಸಾರ್ಥಕ್ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್, ಅಮ್ಮನ ಬಗ್ಗೆ ಇಷ್ಟೊಂದು ಚೀಪಾಗಿ ಅರ್ಥ ಮಾಡ್ಕೊಂಡಿದೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾನೆ. ಅವ್ರು ನಿನ್ನ ಸೊಸೆ, ನನ್ನ ಮಗಳು, ಈ ಮನೆ ಬೆಳಕು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ನೀನೇ ಅವ್ರ ಬಗ್ಗೆ ಇಷ್ಟೊಂದು ಚೀಪಾಗಿ ತಿಳ್ಕೊಂಡಿದ್ಯಾ. This is not fair Priyanka. ನಾನೇ ತಪ್ಪು ಮಾಡ್ತಾ ಇದೀಯ ಅಂತ ಸಾರ್ಥಕ್ ಪ್ರಿಯಾಂಕಾಗ್ ಹೇಳ್ತಾನೆ. ಅದಕ್ಕೆ ಪ್ರಿಯಾಂಕಾ, ತಪ್ಪು ಮಾಡ್ತಾ ಇರೋದು ನೀನು, ತಪ್ಪು ಮಾಡಿರೋದು ನೀನು, ನಾನಲ್ಲ ಅಂತ ಪ್ರಿಯಾಂಕಾ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್, ನಾನು ಏನ್ ತಪ್ಪು ಮಾಡಿದ್ದೀನಿ? ಇಷ್ಟ ದಿನ ಏನಾದ್ರೂ ನಾನು ನಿನ್ ಜೊತೆ ಜಗಳ ಮಾಡಿದ್ದೀನಾ? ಪ್ರಿಯಾಂಕಾ, ಇದೆ ಇದೆ ರೀಸೆಂಟ್ ಆಗಿ ನಾನು ಕೆನ್ನೆಗೆ ಬಾರಿಸಿದ್ದು ಮರ್ತೋದ್ಯ ಸಾರ್ಥಕ್ ದೇಸಾಯಿ? ಸಾರ್ಥಕ್, ಅದಕ್ಕೂ ನೀನೇ ಕಾರಣ ಪ್ರಿಯಾಂಕಾ. ಅಮ್ಮನ ಬಗ್ಗೆ ಯಾಕೆ ಅಷ್ಟೊಂದು ಕೆಟ್ಟದಾಗ ಮಾತಾಡಿದೆ, ಅದಕ್ಕೆ ನಾನು ನಿನ್ ಕೆನ್ನೆಗೆ ಬಾರಿಸಿದ್ದು. ಆದ್ರೂ ನಾನು ನಿನ್ನ ಹತ್ರ ಡಿವೋರ್ಸ್ ಕೇಳಿದ್ನಾ? ಇಲ್ಲ, ಅದನ್ನು ನೀನೇ ಕೇಳಿದ್ದು. ಪ್ರಿಯಾಂಕಾ ಕೋಪದಿಂದ, ನೀನಂದ್ರೆ ನನ್ಗಿಷ್ಟ ಇಲ್ಲ ಸಾರ್ಥಕ್, ನಿನ್ನನ್ನ ನನ್ನ ಗಂಡ ಅಂತ ಒಪ್ಕೊಳಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ನಿನ್ನಿಂದ ನಾನು ದೂರ ಆಗ್ಬೇಕು ಅಷ್ಟೇ, ಅದೇ ಕಾರಣಕ್ಕೆ ನಾನು ಡಿವೋರ್ಸ್ ಕೇಳ್ತಾ ಇದ್ದೀನಿ, ಇದನ್ನ ನಾನು ಒಪ್ಪಲ್ಲ ಪ್ರಿಯಾಂಕಾ ಅಂತ ಹೇಳ್ತಾನೆ. ಅದಕ್ಕೆ ಪ್ರಿಯಾಂಕಾ, ನಿಮ್ಮಮ್ಮ ಹೇಳಿದ್ದಕ್ಕೆ ನೀನು ನನ್ನನ್ನ ಕಾಟಾಚಾರಕ್ಕೆ ಮದ್ವೆ ಆಗಿದೀಯ ಅಂತ ನನಗ್ ಗೊತ್ತು. ನೀನಾಗ್ಲಿ ನಿಮ್ಮ ಮನೆಯವರಾಗ್ಲಿ ಯಾರು ಸರಿ ಇಲ್ಲ, ಮೇಲ್ನೋಟಕ್ಕಷ್ಟೇ ಎಲ್ಲ drama, ನಿಂಗೆಲ್ಲ ಸಂಬಂಧ ಬೆಲೆ ಎಲ್ಲ ಗೊತ್ತಿದೆಯಾ? ಪ್ರಿಯಾಂಕಾ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್, ಏನೇನೋ ಮಾತಾಡ್ಬೇಡ ಪ್ರಿಯಾಂಕಾ, ಸಂಬಂಧದ ಬೆಲೆ ಗೊತ್ತಿಲ್ಲ ಅಂತ ಅಂದಿದ್ರೆ ಅಮ್ಮ ಯಾಕೆ ನನ್ನ ಜೊತೆ ನಿನ್ನನ್ನ ಮದುವೆ ಮಾಡಿಸ್ತಾ ಇದ್ರು? ನಾ ಸ್ವಂತ ಮಗಳು ತರ ಯಾಕೆ ನೋಡ್ಕೊಂತಾ ಇದ್ರು? ನೀನ್ ಅನ್ಕೊಂಡಿರೋ ಫೇಕ್ ಇಮ್ಯಾಜಿನೇಷನ್ ಅಷ್ಟೇ. ಅಲ್ಲಿ ಏನೇನೋ ಇಟ್ಕೊಂಡು ನಮ್ ಬಗ್ಗೆ ತಪ್ಪಾಗಿ ತಿಳ್ಕೊಂಬೇಡ. ಆಗಿದ್ರು ಅದನ್ನ ಓಪನ್ ಆಗಿ ಹೇಳು. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಅದನ್ನ ಓಪನ್ ಆಗಿ ಹೇಳು, ನಾ ಸಾಲ್ವ್ ಮಾಡೋಣ. ಪ್ರಿಯಾಂಕಾ, ಎಲ್ರೂ ಫೇಕ್, ನೀನು ನಿಮ್ಮ ಅಮ್ಮನ ಮಾತು ಮಾತ್ರ ಕೇಳೋದು, ನೀನು ಫೇಕ್, ಯಾರು ಮನ್ಸಿಂದ ಒಳ್ಳೆಯವರಲ್ಲ, ನೀವೆಲ್ಲರೂ ಫೇಕು, ನೀವು ಜಗತ್ತಿಗೆ ಒಂದು ಫೇಕ್ ಇಮೇಜ್ ತೋರಿಸ್ತಾ ಇದ್ದೀರಾ, ಎಲ್ರು ಯಾರು ಅಂತ ನಾನು ಈ ಪ್ರಪಂಚಕ್ಕೆ ತೋರ್ಸೇ ತೋರಿಸ್ತೀನಿ ಅಂತ ಹೇಳಿ ಸಾರ್ಥಕ್ಗೆ ಚಾಲೆಂಜ್ ಮಾಡಿ ಪ್ರಿಯಾಂಕಾ ಅಲ್ಲಿಂದ ಹೊರಟ್ಬಿಡ್ತಾಳೆ. ಪ್ರಿಯಾಂಕಾ ಅಲ್ಲಿಂದ ಹೋದ್ಮೇಲೆ ಸಾರ್ಥಕ್, ಇವಳ್ಯಾಕೆ ಹಿಂಗಾಡ್ತಾ ಇದ್ದಾಳೆ ಇವತ್ತು, ಇಷ್ಟು ದಿನ ಅಮ್ಮನ್ನ love ಮಾಡ್ತಾ ಇದ್ದವಳು ಇವತ್ತು ಅಮ್ಮನ್ನ ಹೇಟ್ ಮಾಡ್ತಾ ಇದ್ದಾಳೆ, ಅನ್ನು ತಪ್ಪು ತಿಳ್ಕೊಂಡಿದ್ದಾಳೆ. ಇದ್ರ ಹಿಂದಿನ ಕಾರಣ ಏನಿರ್ಬೋದು? ಆದ್ರೂ ಮಾಡಿ ಈ ವಿಷಯನ ತಿಳ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ಈ ವಿಷಯ ಅಮ್ಮನಿಗೆ ಗೊತ್ತಾಗ್ಬಾರ್ದು, ಪಾಪ ಅಮ್ಮನಿಗೆ ನೋವಾಗುತ್ತೆ. ಖುಷಿ ಖುಷಿಯಾಗಿ ಅಮ್ಮನ್ನ ಕಳಿಸ್ಕೊಡ್ಬೇಕು, ಆಮೇಲೆ ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು ಅಂತ ಸಾರ್ಥಕ್ ಥಿಂಕ್ ಮಾಡ್ತಾರೆ. ಆ ಕಡೆಯಿಂದ ಫೋನ್ ಹಿಡ್ಕೊಂಡು ಬರ್ತಾ ಇರ್ತಾಳೆ. ದಿಶಾ ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತಾಳೆ. ಭೂಮಿ, ಸ್ವಲ್ಪ ನಿನ್ ಫೋನ್ ಕೊಡ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ದಿಶಾ ಯಾಕೆ ಅಂತ ಕೇಳ್ತಾಳೆ. ಅಪ್ಪಂಗೆ ಫೋನ್ ಮಾಡ್ಬೇಕಿತ್ತು ಅಂತ ದಿಶಾ ಕೇಳ್ತಾಳೆ. ಅದಕ್ಕೆ ಓ ಹೌದಾ, ಇರು ಟ್ರೈ ಮಾಡ್ತೀನಿ ಅಂತ ಫೋನ್ ಮಾಡ್ತಾಳೆ. ಫೋನ್ ರೀಚ್ ಆಗೋದಿಲ್ಲ. ಅದಕ್ಕೆ ಇರು ಅಪ್ಪಂಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ ಬೇಡ ಕೊಡು ಹಾಗೇನೆ ಅಂತ ಕೇಳ್ತಾಳೆ. ಅದಕ್ಕೆ ಯಾಕೆ ಎಲ್ಲರೂ ನೆನಪಾಗ್ತಾ ಇದ್ದಾರಾ, ಇನ್ನೊಂದ್ ಎರಡು ದಿನ ಬಂದ್ಬಿಡ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ ಸರಿ ಹಾಗೆ ಫೋನ್ ಕೊಡು ಅಂತ ಕೇಳ್ತಾಳೆ. ಅದಕ್ಕೆ ಯಾಕೆ ಅಂತ ಕೇಳಿದಕ್ಕೆ ನನ್ನ ಫ್ರೆಂಡ್ ಫೋನ್ ಮಾಡಬೇಕು ಅಂತ ಹೇಳ್ತಾಳೆ. ನಿನ್ನ ಫ್ರೆಂಡ್ ಯಾರೇ ಅದು ಅಂದ್ರೆ ನನ್ನ ಫ್ರೆಂಡ್ ಸಾತ್ವಿಕ ಅಂತ ಅಂತ ದಿಶಾ ಹೇಳ್ತಾಳೆ. ಅದಕ್ಕೆ ಸಾತ್ವಿಕನ ಅದ್ಯಾರು ಅಂತ ಅಂದಿದ್ದಕ್ಕೆ ದಿಶಾ ಕೋಪ ಮಾಡಿಕೊಂಡು ಯಾರಾದರೆ ನಿನಗೇನು, ನನ್ನ ಫ್ರೆಂಡ್ ಅದು ಕೊಡು ಅಂತ ಅಂದ್ಬಿಟ್ಟು ಫೋನ್ ಇಸ್ಕೊಂಡು ಈ ಕಡೆ ಬಂದು ಸಾರ್ಥಕ್ಗೆ ಫೋನ್ ಮಾಡ್ತಾಳೆ. ಸಾರ್ಥಕ್ ಫೋನ್ ರಿಂಗ್ ಆಗುತ್ತೆ. ಇದು ಯಾರಿದು ಅನ್ಯೂನ್ ನಂಬರಿಂದ ಕಾಲ್ ಬರ್ತಾ ಇದೆಯಲ್ಲ, ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು ಫೋನ್ನ ರಿಸೀವ್ ಮಾಡ್ತಾರೆ ಸಾರ್ಥಕ್. ಹಲೋ ಅಂದಿದ್ದಕ್ಕೆ ದಿಶಾ ಈ ಕಡೆಯಿಂದ ದಿಶಾ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ದಿಶಾ ನೀನಾ, ಏನಾಯ್ತು ಅಂತ ಕೇಳ್ತಾರೆ. ಹೇಗಿದ್ದಾರೆ ಅಂತ ಸಾರ್ಥಕ್ ಕೇಳಿದಕ್ಕೆ ದಿಶಾ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಮನೆಯವ್ರಿಗೆಲ್ಲರಿಗೂ ಗೊತ್ತಾಯ್ತು ಅಂತ ಹೇಳ್ತಾಳೆ. ಸಾರ್ಥಕ್ ಅಯ್ಯೋ ಹೇಗಾಯ್ತು, ಹೇಗ್ ಗೊತ್ತಾಯ್ತು, ಅವರೆಲ್ಲ ಏನಂದ್ರು, ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ದಿಶಾ ಮನೆಯವರೆಲ್ಲರೂ ಬೈದ್ರು ಅವಳಿಗೆ, ಆದ್ರೆ ಯಾಕೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿದ್ದು ಅಂತ ಹೇಳಿದ್ಮೇಲೆ ಅವರೆಲ್ಲರೂ ಸುಮ್ಮನೆ ಆದ್ರು ಅಂತ ಹೇಳ್ತಾಳೆ. ಅದಕ್ಕೆ ಯಾಕಂತೆ ಅವ್ರು ಸುಳ್ಳು ಹೇಳಿದ್ದು ಅಂತ ಸಾರ್ಥಕ್ ಕೇಳ್ತಾರೆ. ಅದಕ್ಕೆ ದಿಶಾ ದೊಡ್ಡಪ್ಪ ಕೆಲ್ಸಕ್ಕೆ ಹೋಗ್ತಾ ಇದ್ರು, ದೊಡ್ಡಪ್ಪ ಕೆಲ್ಸಕ್ಕೆ ಹೋಗೋದ್ ನಿಲ್ಸಿದ್ಮೇಲೆ ವಧು ಹೋಗ್ಲಿಲ್ಲ ಅಂತಂದ್ರೆ ನಾವ್ ಯಾರು ಮನೆಯಲ್ಲಿ ಇರಲ್ಲ, ನಾವು ಬಿಟ್ಟು ಹೋಗ್ತೀವಿ ಅಂತ ನಮ್ಮಮ್ಮ ಹೇಳಿದ್ರು, ನನ್ನನ್ನು ಕರ್ಕೊಂಡು ಹೋಗ್ತೀವಿ ಜೊತೆಗೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ವಧು ಅವ್ರ ಹತ್ರ ಸುಳ್ಳು ಹೇಳಿದ್ಲು, ನಾನ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ದಿಶಾ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ನಿಮ್ಮಮ್ಮನ್ಗೆ ಈಗ ವಿಷಯ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಅದಕ್ಕೆ ದಿಶಾ ಇಲ್ಲ, ನಮ್ಮಮ್ಮಂಗ್ ಗೊತ್ತಾಗಿಲ್ಲ, ಇವಾಗ ಅಲ್ಲಿ ಯಾರೂ ಇಲ್ಲ, ಎಲ್ರು ಫಂಕ್ಷನ್ಗೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ನನ್ನ ಭೂಮಿ ಭಾವನ್ಗ ಅಷ್ಟೇ ಗೊತ್ತಾಗಿರೋದು, ಇನ್ಯಾರಿಗೂ ಗೊತ್ತಿಲ್ಲ. ವಧುಗೆ ತುಂಬಾನೇ ಅವಮಾನ ಮಾಡಿದ್ರು. ಅದಕ್ಕೆ ವಧು ಎಲ್ಲಾರ್ಗುನು ಏನ್ ಆನ್ಸರ್ ಕೊಡ್ಬೇಕು ಅದೆಲ್ಲ ಆನ್ಸರ್ ಕೊಟ್ಟಿ ಆದ್ಮೇಲೆ ರೂಮಲ್ಲಿ ಹೋಗಿ ಬೇಜಾರ್ ಮಾಡ್ಕೊಂಡ್ ಕೂತಿದ್ಲು. ಅವಾಗ ಎಲ್ರು ಬಂದು ಸಾರಿ ಕೇಳಿದ್ರು, ನಾನು ಹೋಗಿದ್ದೆ. ಇವಾಗ ವಧು ಸಮಾಧಾನವಾಗಿ ಆಗಿದ್ದಾಳೆ, ಎಲ್ರು ಒಟ್ಟಿಗೆ ಊಟ ಮಾಡಿದ್ವಿ. ಆದ್ರೆ ನೀನ್ ಸಮಾಧಾನ ಮಾಡ್ದಂಗ ಆಗಲ್ಲ, ನೀನೊಂದ್ಸಲ ಫೋನ್ ಮಾಡಿ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು ಫ್ರೆಂಡ್ ಅಂತ. ಪ್ಲೀಸ್ ಫ್ರೆಂಡ್ ಒಂದ್ಸಲ ಅವಳ ಜೊತೆ ಮಾತಾಡು, ಫೋನ್ ಮಾಡಿ, ಅವಳ ಮನ್ಸಿನ ಭಾರ ಕಮ್ಮಿ ಆಗಬಹುದು, ನೀನು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ನಾವೆಷ್ಟೇ ಸಮಾಧಾನ ಮಾಡಿದ್ರು ನೀನು ಸಮಾಧಾನ ಮಾಡಿದ ಥರ ಆಗಲ್ಲ ಅಂತ ಸಾರ್ಥಕ್ ಹತ್ರ ದಿಶಾ ಕೇಳ್ಕೊಂತಾಳೆ. ಇಲ್ಲಿ ನಾನು ಇವಾಗ್ಲೇನೆ ಕಾಲ್ ಮಾಡ್ತೀನಿ, ಕಾಲ್ ಮಾಡಿ ಮಾತಾಡ್ತೀನಿ ಅಂತ ಸಾರ್ಥಕ್ ಹೇಳ್ತಾರೆ. ಅದುಗೆ ದೊಡ್ಡಪ್ಪ ದೊಡ್ಡಮ್ಮ ಬರೋದ್ರೊಳಗಡೆ ಅವಳಿಗೊಂದು ಕೆಲಸ ಅಂತ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ಅವಳು ಖುಷಿ ಖುಷಿಯಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಎಲ್ಲರಿಗೂ ಸಮಾಧಾನ ಆಗ್ತಾ ಇತ್ತು. ಆದ್ರೆ ಈಗ ಏನ್ ಮಾಡೋದು ಫ್ರೆಂಡ್ ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ನಿನ್ನಲ್ಲಿರೋ ಒಳ್ಳೆ ಮನ್ಸಿಗೆ ಆ ದೇವ್ರು ನಿನಗೆ ತುಂಬಾನೇ ಒಳ್ಳೇದು ಮಾಡಲಿ ದಿಶಾ. ಯಾಕೆ ಅಂದರೆ ನನ್ನ ವಧು ಮಧ್ಯದಲ್ಲಿದ್ದು ಮನಸ್ತಾಪನ ದೂರ ಮಾಡಿದೀಯಾ. ಏನೇ ಇವಾಗ ಫೋನ್ ಮಾಡಿ ವಧುಗೆ ಅವ್ರಿಗೆ ಒಂದು ಕೆಲಸ ಬೇಕು ಅಂತಲೂ ಕೇಳ್ತಾ ಇದೀಯಾ, ಖಂಡಿತ ಕೆಲಸ ಸಿಗೋ ಹಾಗೆ ಮಾಡ್ತೀನಿ, ಅದಕ್ಕೂ ಒಂದು ವ್ಯವಸ್ಥೆ ಮಾಡ್ತೀನಿ, ನಿನ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಅದಕ್ಕೆ ದಿಶಾ, ಫ್ರೆಂಡ್ ದೇವ್ರು ನನ್ಗೆ ಒಳ್ಳೇದು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ವಧುಗೆ ಒಳ್ಳೇದಾದರೆ ಸಾಕು, ದೇವರು ವಧುಗೆ ಒಳ್ಳೇದು ಮಾಡಿದ್ರೆ ಸಾಕು ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಕೂಡ ಸರಿ ಆಯಿತು ಅಂತ ಫೋನ್ ಕಟ್ ಮಾಡ್ತಾರೆ. ದಿಶಾ ಕೂಡ ಫೋನ್ ಕಟ್ ಮಾಡ್ತಾಳೆ. ಸಾರ್ಥಕ್ ಫೋನ್ ಕಟ್ ಮಾಡಿದ್ಮೇಲೆ ಇದ್ರೆ ಇಂಥ ಮಗು ಇರಬೇಕು, ನಾನು ವಧು ಅವ್ರ ಜೊತೆ ಕಾಂಪ್ರಮೈಸ್ ಏನೋ ಆದೆ, ಆದರೆ ಅವ್ರ ಕೆಲಸದ ಬಗ್ಗೆ ನಾನು ಏನೂ ಯೋಚನೆ ಮಾಡಲಿಲ್ಲ. ನೋಡು ದಿಶಾ ನನಗೆ ಕಾಲ್ ಮಾಡಿ ಅದ್ರ ಬಗ್ಗೆ ಸೂಕ್ಷ್ಮವಾಗಿ ಅರ್ಥ ಮಾಡಿಸ್ತಾ ಇದ್ದಾಳೆ, ದಿಶಾ ಥರ ಇರಬೇಕು ಅಂತ ಅಂದ್ಕೊಂಡು ವಧುಗೆ ಕಾಲ್ ಮಾಡ್ತಾರೆ. ಕೂಡ ಇಲ್ಲಿ ರೂಮ್ನಲ್ಲಿ ಒಬ್ಳೇನೆ ಯೋಚನೆ ಮಾಡ್ತಾ ಇರ್ತಾಳೆ, ಸಾರ್ಥಕ್ ಅವ್ರ ಹತ್ರ ಕೆಲ್ಸದ ಬಗ್ಗೆ ಮಾತಾಡಬೇಕು, ಅಪ್ಪ ಅಮ್ಮ ಬರೋಷ್ಟ್ರೊಳಗಡೆ ಒಂದು ಕೆಲಸ ಅಂತ ಸಿಕ್ಕಿದ್ರೆ ಹೆಲ್ಪ್ ಆಗುತ್ತೆ ಅಂತ ಮಾತಾಡ್ಕೊಂತಾಳೆ. ಅಲ್ಲಿ ಸಾರ್ಥಕ್ ಕಡೆಯಿಂದ ಫೋನ್ ಬರುತ್ತೆ. ನೋಡಿದ್ರೆ ಅದು ಸಾರ್ಥಕ್ ಫೋನ್ ಆಗಿರುತ್ತೆ. ನೋಡಿ ತುಂಬಾನೇ ಖುಷಿಯಾಗಿ ನಾನೇ ನಿಮ್ಮನ್ನ ನೆನ್ಪು ಮಾಡ್ಕೊತಾ ಇದ್ದೆ, ನಿಮಗೆ ಫೋನ್ ಮಾಡೋಣ ಅಂತ ಅನ್ಕೊಂತಾ ಇದ್ದೆ ಅಂತ ವಧು ಹೇಳ್ತಾಳೆ. ಅದಕ್ಕೆ ಹಾಗಾದ್ರೆ ನನ್ನನ್ನು ನೆನ್ಪು ಮಾಡ್ಕೊತಾ ಇದ್ರಾ, ಏನು ವಿಷಯ ಅಂತ ಕೇಳ್ತಾರೆ. ಅದಕ್ಕೆ ಹಾಗೇನೂ ಇಲ್ಲ, ಕೆಲ್ಸದ ಬಗ್ಗೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ವಧು ಹೇಳ್ತಾಳೆ. ಹಾಗಾದರೆ ಮನೇಲೆಲ್ರಿಗೂ ಕೆಲಸದ ಬಗ್ಗೆ ಗೊತ್ತಾಯಿತು ಅಂತನಾ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ಹಾಗಾದರೆ ಯಾರು ನಿಮ್ಗೆ ಹೇಳಿದ್ದು ಅಂತ ವಧು ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ನಿಮ್ಮ ಮನೆಯಲ್ಲಿ ಏನೇ ನಡೆದ್ರು ನನಗೆಲ್ಲ ವಿಷಯ ಗೊತ್ತಾಗುತ್ತೆ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ವಧು ಹೌದಾ, ಅವಳನ್ನು ವಿಚಾರಿಸ್ಕೊತೀನಿ ನಾಳೆ, ಅವಳೇ ಹೇಳಿದ್ದ ನಿಮಗೆ ಅಂತ ವಧು ಹೇಳ್ತಾಳೆ. ಅದಕ್ಕೆ ಹೌದು, ಆದರೆ ಅವಳನ್ನ ಯಾಕೆ ಬೈತೀರಾ, ಸೂಕ್ಷ್ಮವಾಗಿ ನಿಮ್ಮ ಬಗ್ಗೆ ಅವಳು ಹೇಳಿದ್ಲು, ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡೋಣ ಅಂತ ಅಂದ್ಬಿಟ್ಟು ನಿಮಗೆ ಕಾಲ್ ಮಾಡಿದೆ, ಸಮಾಧಾನ ಆಯಿತಾ, ಮನಸ್ಸಿನ ಭಾರ ಎಲ್ಲ ಕಮ್ಮಿ ಆಯಿತಾ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ವಧು ಅದೆಲ್ಲ ಯಾವಾಗಲೂ ಕಮ್ಮಿ ಆಗಲ್ಲ ಬಿಡಿ, ಆದರೆ ತೊಂದರೆ ಇಲ್ಲ, ನಾನಿವಾಗ ಖುಷಿ ಖುಷಿಯಾಗೇ ಇದ್ದೀನಿ, ನೀವು ಅದ್ರ ಬಗ್ಗೆ ಏನು ವರಿ ಮಾಡ್ಕೋಬೇಡಿ, ನಾನೇನು ಬೇಜಾರಾಗಿಲ್ಲ ಅದು ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವರು ಅದನ್ನು ಮಾಡ್ಕೊಳ್ಳಿ, ಆಗಿದ್ದನ್ನೆಲ್ಲ ಮರ್ತು ಬಿಡಿ, ಒಂದು ಕೆಟ್ಟ ಕನಸು ಅಂತ ಅಂದ್ಕೊಂಡು ಅದನ್ನು ಮರ್ತು ಬಿಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ವಧು ತುಂಬಾ ದೂರದಲ್ಲಿ ಇಟ್ಕೊಂಡು ಸಮಾಧಾನ ಮಾಡಿದ್ರೆ ಹೇಗೆ ಸಮಾಧಾನ ಆಗುತ್ತೆ, ಆದರೆ you don't worry, ನಾನು ಸಮಾಧಾನ ಆಗ್ತೀನಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಸಾರ್ಥಕ್ ಅವರು ಅಂದರೆ ನಾನು ದೂರದಲ್ಲಿದ್ದು ಸಮಾಧಾನ ಹೇಳಿದ್ರೆ ನಿಮಗೆ ಸಮಾಧಾನ ಆಗಲ್ಲ ಅಂತನಾ ಅಂತ ಕೇಳಿದ್ದಕ್ಕೆ ವಧು ಅವರು ಹಾಗೇನೂ ಇಲ್ಲ, ಆದರೆ ಎಲ್ಲೋ ಇದ್ಕೊಂಡು ಸಮಾಧಾನ ಹೇಳಿದ್ರೆ ಸಮಾಧಾನ ಆಗಲ್ಲ, ಅದು ಅದೊಂಥರ ಇರುತ್ತೆ, ತೊಂದರೆ ಇಲ್ಲ, ನಾನು ಸಮಾಧಾನ ಮಾಡ್ಕೊತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ಸಡನ್ ಆಗಿ ಫೋನ್ ಕಟ್ ಮಾಡ್ತಾರೆ. ವಧು ಯಾಕೆ ಸಡನ್ ಆಗಿ ಫೋನ್ ಕಟ್ ಮಾಡಿದ್ರು, ನಾನೇನಾದ್ರು ತಪ್ಪು ಮಾತನಾಡಿದ್ನಾ, ಅಯ್ಯೋ ಏನಾಯ್ತು ಅಂತ ಬೇಜಾರು ಮಾಡ್ಕೊತಾಳೆ. ನನ್ನ ಮಾತಿಂದ ಅವ್ರಿಗೆ ಬೇಜಾರಾಗಿರ್ಬೋದು ಅಂತ ಅನ್ಸುತ್ತೆ, ಮತ್ತೊಂದ್ಸಲ ಕಾಲ್ ಮಾಡ್ತೀನಿ ಅಂತ ಮತ್ತೆ ಕಾಲ್ ಮಾಡಿ ನೋಡ್ತಾಳೆ. ಆದರೆ ಸಾರ್ಥಕ್ ಫೋನ್ನ ರಿಸೀವ್ ಮಾಡೋದಿಲ್ಲ. ಮತ್ತೆ ಕಾಲ್ ಮಾಡ್ತಾಳೆ. ಅವಾಗ ಸಾರ್ಥಕ್ ಕಾಲ್ ರಿಸೀವ್ ಮಾಡ್ತಾರೆ. ಕಾಲ್ನ ರಿಸೀವ್ ಮಾಡಿ ಹಲೋ ಅನ್ನೋಷ್ಟ್ರೊಳಗಡೆನೆ ಸಾರಿ ಸಾರ್ಥಕ್, ನಾನು ನಿಮ್ಮ ಹತ್ರ ತಪ್ಪಾಗಿ ಮಾತಾಡಿದೆ ಅಂತ ಅನ್ಸುತ್ತೆ, ಬೇಜಾರಾಯ್ತಾ, ಸಾರಿ, ನಾನು ಆ ಥರ ಮಾತಾಡಬಾರ್ದಿತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಹಾಗೇನಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ವಧು, ಅದಕ್ಕೆ ತಾನೇ ನೀವು ನನ್ನ ಫೋನ್ನ ಕಟ್ ಮಾಡಿ ಮತ್ತೆ ಕಾಲ್ ಮಾಡಿದ್ರೆ ರಿಸೀವ್ ಮಾಡಲಿಲ್ಲ ಅಂತ ವಧು ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು, ಅಯ್ಯೋ ಹಾಗೇನಿಲ್ಲ, ನಾನು ಡ್ರೈವ್ ಮಾಡ್ತಾ ಇದ್ದೆ, ಅದಕ್ಕೆ ನಾನು ನಿಮ್ಮ ಫೋನ್ನ ತೆಗಿಯೋಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಹೌದಾ, ಹೊರಗಡೆ ಹೋಗಿದ್ರಾ ಅಂತ ವಧು ಹೇಳ್ತಾರೆ. ಹೌದು, ಈಗಷ್ಟೇ ನಿಮ್ಮ ಮನೆ ಮುಂದೆ ಬಂದೆ ಅಂತ ಅಂದ್ಬಿಟ್ಟು ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ವಧು, ಮನೆ ಮುಂದೆನಾ, ನಮ್ಮನೆ ಮುಂದೆನಾ, ಯಾಕೆ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು, ಇಷ್ಟು ದಿನ ನಾನಾಗೆ ಮನೆಗೆ ಬಂದರೆ ಏನೂ ಕೇಳ್ತಾ ಇರಲಿಲ್ಲ, ಇವಾಗ ಯಾಕೆ ಯಾಕೆ ಅಂತ ಕೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅಯ್ಯೋ ಸಾರ್ಥಕ್, ಆ ಥರ ಏನೂ ಇಲ್ಲ, ಅದನ್ನು ಮಿಸ್ಟೇಕ್ ಮಾಡ್ಕೋಬೇಡಿ ಅಂತ ಅಂದ್ಬಿಟ್ಟು ವಧು ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು, ಫೋನ್ನಲ್ಲಿ ಸಮಾಧಾನ ಮಾಡಿದ್ರೆ ಸಮಾಧಾನ ಆಗಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಡೈರೆಕ್ಟಾಗೇ ಬಂದೆ, ಸಮಾಧಾನ ಮಾಡಿ ಹೋಗೋಣ ಅಂತ, ನಾನು ಹೊರಗಡೆ ಇದ್ದೆ, ಸ್ವಲ್ಪ ಬರ್ತೀರಾ ಅಂತ ಅಂದ್ಬಿಟ್ಟು ಕರೀತಾರೆ. ಅದಕ್ಕೆ ವಧು, ಆಯಿತು ಸಾರ್ಥಕ್ ಬಂದೆ ಅಂತ ಅಂದ್ಬಿಟ್ಟು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಮೇಲೆ ಸಾರಿ ಸಾರ್ಥಕ್, ನನ್ನಿಂದ ತಪ್ಪಾಯಿತು, ನಾನು ತಪ್ಪಾಗಿ ಮಾತಾಡಿದ್ನಾ ಅಂತ ಟೆನ್ಷನ್ ಆಗಿತ್ತು ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು, ಅಯ್ಯಯ್ಯೋ ಆ ಥರ ಏನೂ ಇಲ್ಲ, ಫ್ರೆಂಡ್ಶಿಪ್ಪಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಆದರೆ ಇದೆಲ್ಲ ಆಗೋದು ಸಹಜ, ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ವಧು ಸ್ವಲ್ಪ ನಡುಗ್ತಾ ಇರ್ತಾಳೆ. ಅದಕ್ಕೆ ಯಾಕೆ ಚಳಿ ಆಗ್ತಾ ಇದೆಯಾ ಅಂತ ಕೇಳ್ತಾರೆ. ಹೌದು ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ಒಂದು ನಿಮಿಷ ಬಂದೆ ಅಂತ ಹೋಗಿ ಕಾರಿಂದ ಕಾಫಿ ತೊಗೊಂಡು ಬರ್ತಾರೆ. ಇದೇನು ಅಂತ ಕೇಳಿದ್ಕೆ ಕಾಫಿ ಬರ್ತಾ ತೊಗೊಂಡು ಬಂದೆ ಅಂತ ಅಂದ್ಬಿಟ್ಟು ಕಾಫಿನ ಕೊಡ್ತಾರೆ. ವಧು ಕಾಫಿನ ಕುಡಿತಾಳೆ. ತುಂಬ ಚೆನ್ನಾಗಿರುತ್ತೆ ಕಾಫಿ, ಅದಕ್ಕೆ ತುಂಬ ಚೆನ್ನಾಗಿದೆ ಸಾರ್ಥಕ್ ಅಂತ thank you ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು thank you ಏನು ಪರವಾಗಿಲ್ಲ, ಫ್ರೆಂಡ್ಶಿಪ್ಪಲ್ಲಿ ಇದೆಲ್ಲ, ನೀವು ಕೆಲಸ ಮಾಡ್ತಾ ಇಲ್ಲ ಅಂತ ಮನೆಯವ್ರಿಗೆಲ್ಲ ಗೊತ್ತಾಯಿತು ಅಂತ ಕೇಳಿ ನನಗೆ ತುಂಬಾ ಬೇಜಾರಾಯಿತು, ನೀವು ಬೇರೆ ಕೆಲಸ ಮಾಡೋದು ನನಗೆ ಇಷ್ಟ ಇಲ್ಲ, ನೀವ್ಯಾಕೆ ಮತ್ತೆ ಲಾ ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಕೇಳ್ತಾರೆ. ಅದಕ್ಕೆ ವಧು ಇಲ್ಲ, ನನ್ನ ಮನೆಯವ್ರಿಗೆಲ್ಲರಿಗೂ ಹೇಳಿದ್ದೀನಿ, ನಾನು ಲಾಯರ್ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ ಇವಾಗ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಹೌದು, ನೀವು ಡಿವೋರ್ಸ್ ಲಾಯರ್ ಅಂತ ತಾನೇ ಮನೆಯವ್ರಿಗೆ ಪ್ರಾಬ್ಲಮ್ಮು, ನೀವು ಡಿವೋರ್ಸ್ ಕೇಸ್ನ ಹ್ಯಾಂಡಲ್ ಮಾಡಬೇಡಿ, ಬೇರೆ ಕೇಸ್ನ ಹ್ಯಾಂಡಲ್ ಮಾಡಿ, ನಿಮಗಿರೋ ಟ್ಯಾಲೆಂಟ್ಗೆ ಯಾವ ಕೇಸ್ ಬೇಕಾದರೂ ಹ್ಯಾಂಡಲ್ ಮಾಡ್ಬೋದು ನೀವು ಅಂತ ಹೇಳ್ತಾರೆ. ಅದಕ್ಕೆ ಹೌದು ಹೌದಲ್ವಾ ಅಂತ ವಧು ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವರು ನಾನೇ ನಿಮಗೆ ಮೊದಲನೇ ಕೇಸ್ ಕೊಡ್ತೀನಿ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ವಧು ನೀವು ಕೊಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ಹೌದು ನಾನೇ ಕೊಡ್ತೀನಿ, ಇಷ್ಟರಲ್ಲೇ ನನ್ನ ತಮ್ಮ ಅದಿ ಮತ್ತು ವೀಕ್ಷಿತ ಮದುವೆ ಆಗ್ತಾ ಇದ್ದಾರೆ, ಇದಕ್ಕೆ ಚಿಕ್ಕಮ್ಮನ ಒಪ್ಪಿಗೆ ಇಲ್ಲ, ಬೈ ಚಾನ್ಸ್ ಚಿಕ್ಕಮ್ಮ ಒಪ್ಕೊಳ್ಳಿಲ್ಲ ಅಂತ ಅಂದರೆ ನೀವೇನೇ ಆ ಕೇಸ್ನ ಹ್ಯಾಂಡಲ್ ಮಾಡಬೇಕಾಗತ್ತೆ, ನೀವೇನೇ ಅವ್ರ ರಿಜಿಸ್ಟ್ರೇಷನ್ ಕೂಡ ಮಾಡಬೇಕಾಗತ್ತೆ, ಇದನ್ನೆಲ್ಲ ಅಮ್ಮ ಯಾತ್ರೆಯಿಂದ ಬಂದಮೇಲೆ ಮಾಡಬೇಕು ಅಂತ ಅಂದ್ಬಿಟ್ಟು ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ವಧು ಅಮ್ಮ ಯಾತ್ರೆಗೆ ಹೋಗ್ತಾ ಇದ್ದಾರೆ ಯಾಕೆ ಅಂತ ಕೇಳ್ತಾರೆ. ಅದಕ್ಕೆ ಸಾರ್ಥಕ್ ಹೌದು, ಯಾವುದೋ ಸ್ವಾಮೀಜಿ ಅವ್ರು ಹೇಳಿದ್ರು ಯಾತ್ರೆಗೆ ಹೋಗಿ ಬಂದರೆ ಒಳ್ಳೇದಾಗುತ್ತೆ ಅಂತ, ಅದಕ್ಕೋಸ್ಕರ ಯಾತ್ರೆಗೆ ಹೊರಟಿದ್ದಾರೆ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ವಧು ಅವರು ಹೌದು, ನಿಮ್ಮ ಡಿವೋರ್ಸ್ ಕೇಸ್ ಎಲ್ಲಿವರೆಗೆ ಬಂತು ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ನೀವು ಕೊಟ್ಟ ಪೇಪರ್ಸ್ ಎಲ್ಲ ಪ್ರಿಯಾಂಕಾ ಕೊಟ್ಟಿದ್ದೀನಿ, ಆದರೆ ಏನು ಮಾಡ್ತಾಳೋ ಗೊತ್ತಿಲ್ಲ, ಅವಳು ಡಿವೋರ್ಸ್ಗೆ ಏನೆಲ್ಲ ಬೇಕು ಪ್ರೋಸೆಸ್ ಅದೆಲ್ಲ ಮುಂದುವರಿಸ್ತಾ ಇದ್ದಾಳೆ, ನಾನು ಅವಳಿಗೆ ತುಂಬ ಸಲ ಹೇಳಿದ್ದೀನಿ ಡಿವೋರ್ಸ್ ಬೇಡ ಯೋಚನೆ ಮಾಡು ಅಂತ, ಬಟ್ ಗೊತ್ತಿಲ್ಲ ಯಾರ್ಯಾರ ಹಣೆ ಬರದಲ್ಲಿ ಏನೇನು ಬರ್ದಿರುತ್ತೋ ಅಂತ, ಆದಂಗಾಗಲಿ ಬಿಡಿ ಅಂತ ಅಂದ್ಬಿಟ್ಟು ವಧು ಹತ್ರ ಸಾರ್ಥಕ್ ಹೇಳ್ತಾರೆ. ಸರಿ ಟೈಮ್ ಆಯಿತು, ನಾನಿನ್ನು ಹೊರಡ್ತೀನಿ ಅಂತ ಅಂದ್ಬಿಟ್ಟು ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ವಧು ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ, thank you so much once again ಅಂತ ವಧು ಹೇಳ್ತಾಳೆ. ಸಾರ್ಥಕ್ ಅವರು ಆದಷ್ಟು ಬೇಗ ನಿಮ್ಮನ್ನು ಲಾಯರ್ ಕೋರ್ಟಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀನಿ ನಾನು ಅಂತ ಹೇಳ್ತಾರೆ. ಅದಕ್ಕೆ ವಧು ನೀವು ಹೇಳಿದ್ಮೇಲೆ ನಾನು ಖಂಡಿತ ಮಾಡೇ ಮಾಡ್ತೀನಿ, ಯಾಕಾಗಬಾರ್ದು ಅಂತ ಅಂದ್ಬಿಟ್ಟು ವಧು ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ನಾನು ಹಿಂಗೆ ಕೇಳಿದ್ದಲ್ಲ ಹೇಳಿದ್ದಲ್ಲ, ನಾನು ಕೇಳ್ಕೊಂಡಿದ್ದು ನಿಮ್ಮ ಹತ್ರ ಅಂತ ಅಂದ್ಬಿಟ್ಟು ಸಾರ್ಥಕ್ ಹೇಳ್ತಾರೆ. ಅಲ್ಲಿಂದ ಹೊರಡ್ತಾರೆ. ಆಮೇಲೆ ಎಲ್ಲಿ ಯಶೋಮತಿಯವರು ಯಾತ್ರೆಗೆ ಹೊರಡ್ತಾರೆ. ಎಲ್ಲರೂ ಇಲ್ಲ ಬೇಜಾರಾಗ್ತಾ ಇದೆ, ನೀವು ಹೋಗಬೇಡಿ ಹಾಗೆ ಅಂತೆಲ್ಲ ಹೇಳಿದ್ರು ಯಶೋಮತಿಯವರು ಎಲ್ಲರಿಗೂ ಸಮಾಧಾನ ಮಾಡಿ ಪ್ರಿಯಾಂಕಕ್ಕೆ ಸಮಾಧಾನ ಮಾಡಿ ಅಲ್ಲಿಂದ ಹೊರಡ್ತಾರೆ. ಆಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಈ ಸಂಚಿಕೆ ಹೇಗಾಗಿತ್ತು ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.